ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ಸಂಕ್ರಾಂತಿ ಹಬ್ಬ ನಿಮಗೆ ಶುಭವನ್ನು ತರಲಿ. ಎಳ್ಳು ಬೆಲ್ಲ ಹಂಚಿ ಶುಭ ಮಾತಾಡಿ, ಒಳ್ಳೇದು ಮಾತಾಡಿ, ಎಲ್ಲರೂ ಮಿತ್ರರಾಗಿ ಸಹಬಾಳ್ವೆಯೊಂದಿಗೆ ಚೆನ್ನಾಗಿ ಸುಖವಾಗಿ ಬಾಳೋಣ. ಈ ಸರ್ತಿ ಮಕರ ಸಂಕ್ರಾಂತಿ 15ನೇ ತಾರೀಕು ಮಾಡಬೇಕೆಂದು ಘೋಷಿಸಲಾಗಿದೆ, ಎಲ್ಲರೂ ತಿಳಿಸಿದ್ದಾರೆ. ಇದು ಯಾವ ರೀತಿ ಅಂತಂದರೆ, 14ನೇ ತಾರೀಕು ಮಧ್ಯಾಹ್ನ ಸಂಕ್ರಮಣ ಆಗಲಿದೆ ಅಂತ ಕೆಲವರ ಉದ್ದೇಶ. ಕೆಲವರು 14ನೇ ತಾರೀಕು ರಾತ್ರಿ 9:12ಕ್ಕೆ ಸೂರ್ಯ ಧನು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು 15ನೇ ತಾರೀಕು ಬೆಳಗ್ಗೆ ಸಂಕ್ರಾಂತಿಯನ್ನು ಆಚರಣೆ ಮಾಡಿಕೊಳ್ಳೋಣ. ಸಂಕ್ರಾಂತಿ ಆಚರಣೆ ಹೇಗೆ? ಸಂಕ್ರಾಂತಿ ಸಾಮಾನ್ಯವಾಗಿ ಸೂರ್ಯದೇವನಿಗೆ ಪೂಜೆ ಮಾಡಲ್ಪಟ್ಟ ಒಂದು ಅಪರೂಪವಾದಂತಹ ಹಬ್ಬ ಇದಾಗಿದೆ. ಮಕರ ಸಂಕ್ರಾಂತಿ ಅಂದರೆ ಸೂರ್ಯದೇವ ತನ್ನ ಪಥವನ್ನು ಬದಲಾಯಿಸಿ ಮಕರ ರಾಶಿಗೆ ಬರ್ತಾನೆ. ದೇವತೆಗಳು ತಮ್ಮ ನಿದ್ದೆಯಿಂದ ಏಳುವಂತಹ ಈ ಒಂದು ಮಕರ ಸಂಕ್ರಾಂತಿ ದಿವಸ. ನಮಗೆ ಒಂದು ವರ್ಷ, ದೇವತೆಗಳಿಗೆ ಒಂದು ರಾತ್ರಿ ಒಂದು ಹಗಲು. ಈಗ ಮಕರ ಸಂಕ್ರಮಣದಿಂದ ದೇವತೆಗಳಿಗೆ ಬೆಳಕಾಗತ್ತೆ. ಈ ಶುಭ ಸಂದರ್ಭದಲ್ಲಿ ನಾವು ಬೇಡಿದ ವರಗಳನ್ನೆಲ್ಲವನ್ನೂ ಕೊಡ್ತಾನೆ ಭಗವಂತ. ಮುಂಬರುವ ದಿನಗಳು ತುಂಬ ಶುಭಕರವಾಗಿರುತ್ತೆ. ಎಲ್ಲ ಹಬ್ಬಗಳು, ಹರಿದಿನಗಳು, ಒಳ್ಳೆಯ ತಾಪಮಾನ, ಬಿಸಿಲು ಎಲ್ಲವೂ ತುಂಬ ಚೆನ್ನಾಗಿ ಇರ್ತಕ್ಕಂತಹ ಮುಂಬರುವ ದಿನಗಳು ಇವಾಗಿರುತ್ತೆ. ಎಲ್ಲ ಶುಭ ಕಾರ್ಯಗಳಿರಬಹುದು. ಭೂಮಿಯು ತನ್ನ ಒಡಲನ್ನು ಸರಿ ಮಾಡಿಕೊಳ್ತಕ್ಕಂತಹ ವಿಶೇಷ ದಿನಗಳು ಸಹ ಮುಂದೆ ಬರುತ್ತೆ. ರೈತರಿಗೆ ವಿಶೇಷವಾಗಿರ್ತಕ್ಕಂತಹ ಹಬ್ಬಗಳು ಇದಾಗಿರುತ್ತೆ. ರೈತರುಗಳಿಗೆ ಧಾನ್ಯಗಳು, ತಾವು ಬೆಳೆದಿರ್ತಕ್ಕಂತಹ ಆಹಾರ ಪದಾರ್ಥಗಳು ಮನೆಗೆ ಬಂದಿರುತ್ತೆ. ಅದನ್ನೆಲ್ಲನೂ ಅವರು ಸೇಲ್ ಮಾಡಿ ಅಥವಾ ಮಾರಾಟ ಮಾಡಿ ವರ್ಷಕ್ಕೆ ಬೇಕಾಗಿರ್ತಕ್ಕಂತಹ ಅವರ ದಿನನಿತ್ಯದ ಬಟ್ಟೆ ಇರಬಹುದು, ಮನೆ ಸಾಮಾನುಗಳು, ಇಂಥದ್ದೆಲ್ಲ ಅವರು ಕೊಂಡ್ಕೊಂಡು ಬರುವಂತಹ ಒಂದು ಶುಭ ದಿನಗಳು ಸಹ ಆಗಿರುತ್ತೆ. ಹಾಗಾಗಿ ರೈತರು ವಿಶೇಷವಾಗಿ ಹಬ್ಬವನ್ನು ಮಾಡ್ತಾರೆ. ತಮ್ಮ ಹೊಸದಾಗಿ ಬಂದಿರತಕ್ಕಂತಹ ದವಸ ಧಾನ್ಯಗಳನ್ನೆಲ್ಲ ಮನೆಗೆ ತಗೊಂಡು ಬಂದು ಪೂಜೆಯನ್ನು ಮಾಡಿ ಊರವರೆಲ್ಲರೂ ಹಂಚಿಕೊಂಡು ಸೇರಿ ಸಂಭ್ರಮ ಪಡುವಂತಹ ಈ ಹಬ್ಬ ವಿಶೇಷವಾಗಿದೆ. ಹಾಗೆ ವರ್ಷ ಇಡೀ ತಮಗೆ ಸೇವೆ ಮಾಡಿರ್ತಕ್ಕಂತಹ ದನಕರುಗಳಿಗೆ ಒಂದು thanks giving, ಅವಕ್ಕೆ ಧನ್ಯತಾ ಭಾವದಿಂದ ಅವುಗಳನ್ನು ಪೂಜಿಸಿ, ಕಿಚ್ಚಾಯಿಸಿ, ಅವಕ್ಕೆ ಅಲಂಕಾರ ಮಾಡಿ, ಬೇಕಾಗಿರ್ತಕ್ಕಂತಹ ಅಡಿಗೆಗಳನ್ನೆಲ್ಲ ಸಹ ಮಾಡಿ ಹಸು ಕರುಗಳಿಗೆ ತಿನ್ನಿಸಿ ಸಂಭ್ರಮ ಪಡುವಂತಹ ಹಬ್ಬ ಮಕರ ಸಂಕ್ರಾಂತಿಯಾಗಿದೆ.
ನಂತರ ಹೊಸ ಅಳಿಯಂದಿರಿರಬಹುದು, ಮನೆಗೆ ನೆಂಟರು ಇಷ್ಟರು ಅಳಿಯಂದ್ರನ್ನೆಲ್ಲ ಕರ್ಕೊಂಡು ಬಂದು ಹೊಸ ಧಾನ್ಯದಿಂದ ಮಾಡಿರ್ತಕ್ಕಂತಹ ವಿವಿಧವಾದಂತಹ ಭಕ್ಷ್ಯಗಳನ್ನು ತಯಾರು ಮಾಡಿ ಎಲ್ಲ ಮನೆಯವರಲ್ಲದೆ ಊರವ್ರಿಗೆಲ್ಲರಿಗೂ ಹಂಚಿ ಸಂಭ್ರಮ ಪಡುವಂತಹ ಈ ಮಕರ ಸಂಕ್ರಾಂತಿ ಹಬ್ಬ ವಿಶೇಷವಾಗಿದೆ. ಕರ್ನಾಟಕ, ತಮಿಳುನಾಡು, ಆಂಧ್ರದಲ್ಲಿ ಬಹಳ ಬಹಳ ವಿಶೇಷವಾಗಿ ಈ ಹಬ್ಬವನ್ನು ಮಾಡ್ತಾರೆ. ತಮಿಳುನಾಡಲ್ಲಂತೂ ತುಂಬ ವೈಭವವಾಗಿ ಮಾಡ್ತಕ್ಕಂಥ ಗುಂಪೆಲ್ಲ ಸೇರಿಕೊಂಡು ದೇವಾಲಯಗಳಲ್ಲಿ ಪೊಂಗಲ್ ಮಾಡಿ ಕಬ್ಬೆಲ್ಲ ಇಟ್ಟು ನೀವೆಲ್ಲ ನೋಡೇ ಇರ್ತೀರ, ತುಂಬ ವಿಶೇಷವಾಗಿ ಮಾಡ್ತಾರೆ. ಬರೀ ಮೂರು ರಾಷ್ಟ್ರಗಳಲ್ಲೆಲ್ಲ, ಇಡೀ ನಮ್ಮ ಭಾರತದಲ್ಲೆಲ್ಲನೂ ವಿಶೇಷವಾಗಿ ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಈ ಹಬ್ಬದ ಲೆಕ್ಕಾಚಾರ ಸೌರಮಾನದ ಪ್ರಕಾರ ಲೆಕ್ಕಾಚಾರ ಹಾಕ್ತಾರೆ. ನಿಮ್ಗೆ ಎಷ್ಟೇ ವರ್ಷಗಳಿಂದ ನೋಡಿದ್ರೂ ಈ ಹಬ್ಬ ಇದೇ ದಿನಗಳಲ್ಲಿ ಬರುತ್ತೆ. ಜನವರಿಲಿ 14, 16ರಲ್ಲೇ ಬರುತ್ತೆ. ಹಾಗೆ ಬಣ್ಣ ಬಣ್ಣದ ರಂಗೋಲಿಗಳು, ಮಕ್ಕಳು, ಹೆಣ್ಣು ಮಕ್ಕಳೆಲ್ಲ ಹೊಸ ಹೊಸ ಬಟ್ಟೆ, ಸಿಂಗಾರ, ತುಂಬ ತಳಿರು ತೋರಣಗಳಿಂದ ಅಲಂಕಾರವಾದಂತಹ ಮನೆ, ವಿಜೃಂಭಣೆಯಿಂದ ಮಾಡ್ತಕ್ಕಂತಹ ಈ ಹಬ್ಬ ನಿಮಗೆಲ್ಲರಿಗೂ ಶುಭವನ್ನು ತರಲಿ. ಮತ್ತೊಮ್ಮೆ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೈಪ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ತೆ.